ನಮಸ್ಕಾರ ವೀಕ್ಷಕರೇ, ನಾನು ಕ್ಯಾಪ್ಟನ್ ಮಲ್ಲಿನಾಥ್ ಬಳ್ಳಾರಿಕರ್, ಸೀನಿಯರ್ ಜರ್ನಲಿಸ್ಟ್. ಇವತ್ತಿನ ಸಬ್ಜೆಕ್ಟ್ ಏನಪ್ಪ ಅಂತಂದರೆ, ಇದು ಬಳ್ಳಾರಿಗೆ ಸಂಬಂಧಪಟ್ಟ ವಿಷಯ ಆಗಿರುತ್ತೆ. ಈ 2.5 ವರ್ಷ ಸಿದ್ದರಾಮಯ್ಯ ಸರ್ಕಾರದಲ್ಲಿ ನಡಿಬಾರದ ಅನಾಹುತಗಳು ನಡೀತಾ ಇದ್ದಾವೆ. ಅವರೇನೋ ಜನಗಳು ಓಟ್ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ನಾನೇ ದೊರೆ, ನಾನೇ ಕಿಂಗ್, ನಾನೇ ಮೊನಾರ್ಕ್ ಅನ್ನೋ ಒಂಥರ ಜನವಿರೋಧಿ ನೀತಿ ಅನುಸರಿಸುತ್ತಾ ಮೆರೀತಾ ಇದ್ದಾರೆ. ಅದರ ಭಾಗವಾಗಿ ಬಳ್ಳಾರಿ ನಗರ ಮತ್ತು ಬಳ್ಳಾರಿ ಜಿಲ್ಲೆಗೆ ಸಂಬಂಧಪಟ್ಟಂತೆ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ದಾರೆ ನಮ್ಮ ನಗರ ಶಾಸಕ, ಯುವ ಶಾಸಕ ಭರತ್ ರೆಡ್ಡಿ ಅಂತ ಹೇಳಿಬಿಟ್ಟು. ಅದಕ್ಕೆ ಜಿಲ್ಲಾ ಆಡಳಿತ ಮತ್ತು ಮಹಾನಗರ ಪಾಲಿಕೆ ಸಾಥ್ ಕೊಡ್ತಾ ಇದೆ. ವಿಷಯ ಏನಪ್ಪ ಅಂತಂದರೆ, ಸಲಾಂ ಬಳ್ಳಾರಿ ಅನ್ನೋ ಒಂದು ಹೆಸರಿನಲ್ಲಿ ಕೆಲವೊಂದು ಅಭಿವೃದ್ಧಿ ಕಾರ್ಯಕ್ರಮಗಳು ವಾರ್ಡಿಂದ ವಾರ್ಡಿಗೆ, ವಾರ್ಡ್ ಟು ವಾರ್ಡು ಮಾಡ್ತಾ ಇದ್ದಾರೆ. ಅದು ನೇರ ನೇರವಾಗಿ ನಮ್ಮ ನಗರ ಶಾಸಕ ಭರತ್ ರೆಡ್ಡಿ ಅವರ ನೇತೃತ್ವದಲ್ಲಿ. ಇಲ್ಲಿ ವಿಷಯ ಏನಪ್ಪ ಅಂದರೆ, ಪ್ರಶ್ನೆ ಏನಪ್ಪ ಅಂತಂದರೆ, ಕರ್ನಾಟಕದಲ್ಲಿ ಇದ್ದು, ಕನ್ನಡ ನೆಲದಲ್ಲಿ ಇದ್ದು, ಒಬ್ಬ ಶಾಸಕ ನೇತೃತ್ವದಲ್ಲಿ ಒಂದು ಜಿಲ್ಲಾಡಳಿತ ಮತ್ತು ಮಹಾನಗರ ಪಾಲಿಕೆ ಅವರ ಒಂದು ಸಮಕ್ಷಮದಲ್ಲಿ ಈ ಕನ್ನಡಕ್ಕೆ ಅಪಮಾನವಾಗುವ ರೀತಿಯಲ್ಲಿ ಸಲಾಂ ಬಳ್ಳಾರಿ ಅನ್ನೋ ಒಂದು ಶೀರ್ಷಿಕೆ ಕೊಟ್ಬಿಟ್ಟು ಅಭಿವೃದ್ಧಿ ಮಾಡೋಕ್ಕೆ ಇದು ಯಾವ ರೀತಿಯಲ್ಲಿ ಇವರಿಗೆ ಸರಿ ಅನಿಸುತ್ತೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಯಾಕಂತಂದರೆ ಕನ್ನಡದಲ್ಲಿ ಕನ್ನಡವೇ ಸರ್ವಶ್ರೇಷ್ಠ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಅನ್ನೋ ಒಂದು ಹೋರಾಟದಲ್ಲಿ ಸಲಾಂ ಬಳ್ಳಾರಿ, ಈ ಸಲಾಂ ಅನ್ನೋದು ಪರ್ಟಿಕ್ಯುಲರ್ ಆಗಿ ಇದು ಉರ್ದು ಭಾಷೆ. ಒಂದು ಕಡೆ ಹಿಂದಿ ಹೇರಿಕೆ ವಿರುದ್ಧ ನಿರಂತರವಾಗಿ ಕೇಂದ್ರ ಸರ್ಕಾರದ ವಿರುದ್ಧ ಇದೇ ಸಿದ್ದರಾಮಯ್ಯ ಸರ್ಕಾರ ಹೋರಾಟ ಮಾಡ್ತಾ ಇದ್ರೆ, ಇದೇ ಸೋಕಾಲ್ಡ್ ಕನ್ನಡ ಹೆಸರಿನಲ್ಲಿ ಹೋರಾಟಗಾರರ ನೆಪದಲ್ಲಿ ಯಾರೋ ಮನೆಗೆ ಹೋಗ್ಬಿಟ್ಟು ವೀಡಿಯೋ ಮಾಡಿ ಅವ್ರು ಕನ್ನಡ ಮಾತಾಡ್ತಾ ಇಲ್ಲ, ಕನ್ನಡ ಮಾತಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಹಿಂಸೆ ಕೊಡೋ ಒಂದು ಹೋರಾಟಗಾರರು ಮತ್ತು ಕನ್ನಡ ನಾಯಕರುಗಳು ಈ ಬಗ್ಗೆ ಯಾಕೆ ಅವರು ಯೋಚನೆ ಮಾಡ್ತಾ ಇಲ್ಲ? ಸಲಾಂ ಬಳ್ಳಾರಿ ಅನ್ನೋದು ಯಾವ ಭಾಷೆಪ್ಪ ಕನ್ನಡ ಹೋರಾಟಗಾರರಿಗೆ? ಇದು ಜನರ ಸೂಕ್ಷ್ಮವಾದ ಪ್ರಶ್ನೆ. ಅದರಲ್ಲೂ ನಮ್ಮ ಬಳ್ಳಾರಿ ಅನ್ನೋದು ಮೊದಲಿಂದನೂ ಆಂಧ್ರದಲ್ಲಿತ್ತು, ಅದು ಒಂದು ದುರಂತ. ಅದೇನು ಈಗೀಗ ಕನ್ನಡ ನೆಲದಲ್ಲಿ ಏನೋ ಕನ್ನಡ ಭಾಷೆನ ಅಭಿವೃದ್ಧಿ ಮಾಡಬೇಕಂತ ಹೇಳ್ಬಿಟ್ಟು ಇಡೀ ಕರ್ನಾಟಕ, ಇಡೀ ಕನ್ನಡಿಗರು ಹೋರಾಟ ಮಾಡ್ತಾ ಇದ್ದ ಒಂದು ಸಂದರ್ಭದಲ್ಲಿ ಸಾಕ್ಷಾತ್ತು ನಮ್ಮ ಬಳ್ಳಾರಿ ಯುವ ನಾಯಕ, ಯುವ ಶಾಸಕ ಭರತ್ ರೆಡ್ಡಿ ಅವರ ಸಮ್ಮುಖದಲ್ಲಿಯೇ ಸಲಾಂಬಳ್ಳಾರಿ ಅಂತ ಒಂದು ಹೆಸರಿನಲ್ಲಿ ಕಾರ್ಯಕ್ರಮ ಮಾಡ್ತಿರೋದು ಇದು ನಿಜಕ್ಕೂ ದುರಂತ ಮತ್ತು ಕನ್ನಡಿಗರಿಗೆ, ಕನ್ನಡ ನೆಲಕ್ಕೆ ಮತ್ತು ಕನ್ನಡಕ್ಕೆ ಮಾಡಿದ ಘೋರಾತಿ ಘೋರ ಅಪಮಾನ. ಇನ್ನು ಮುಂದೆ ಆದರೂ ನಮ್ಮ ಭರತ್ ರೆಡ್ಡಿಯವರು ಮತ್ತು ಜಿಲ್ಲಾಡಳಿತ ಮತ್ತು ಜಿಲ್ಲಾಧಿಕಾರಿಗಳು ಹಾಗೂ ಮಹಾನಗರ ಪಾಲಿಕೆ ಅಧಿಕಾರಿಗಳು ಮತ್ತು ಬಳ್ಳಾರಿನಲ್ಲಿರೋ ವಿಶೇಷವಾಗಿ ಕನ್ನಡ ಪರ ಹೋರಾಟಗಾರರು, ಕನ್ನಡ ಪರ ಸಂಘಟನೆಗಳು ಈ ಬಗ್ಗೆ ಒಂದು ಗಂಭೀರವಾದ ಹೋರಾಟ ಮಾಡಿ ಸಲಾಂಬಳ್ಳಾರಿ ಬದಲಾಗಿ ನಮಸ್ತೆಬಳ್ಳಾರಿ ಅಂತ ಹೇಳಿಬಿಟ್ಟು ಈ ಒಂದು ಶೀರ್ಷಿಕೆಯಲ್ಲಿ ಕಾರ್ಯಕ್ರಮ ಮಾಡಲು ಯೋಚನೆ ಮಾಡಬೇಕು. ಇಲ್ಲವಾದರೆ ಸ್ವತಃ ಒಬ್ಬ ಜನಪ್ರತಿನಿಧಿಯಾಗಿ ಒಂದು ಜಿಲ್ಲಾಡಳಿತ, ಒಂದು ಮಹಾನಗರ ಪಾಲಿಕೆ ಅಧಿಕಾರಿಗಳೇ ಕನ್ನಡಕ್ಕೆ ಅಪಮಾನ ಮಾಡುವ ಒಂದು ಈ ಸಂದರ್ಭವನ್ನು ತುಂಬ ಗಂಭೀರವಾಗಿ ಪರಿಗಣಿಸಿ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡಲು ನಾವು ಕೂಡ ಕೆಲವು ಕನ್ನಡ ಅಂದರೆ ನಿಷ್ಪಕ್ಷಪಾತ ಮತ್ತು ಮೂಲ ಕನ್ನಡಿಗರ ಅವರ ಜೊತೆಗೆ ಅವರಿಗೆ ಒಂದು ಗಮನಕ್ಕೆ ತಂದ್ಬಿಟ್ಟು ಒಂದು ಗಂಭೀರವಾದ ಹೋರಾಟ ಮಾಡಲು ನಾವು ಸಿದ್ಧತೆ ನಡೆಸಿದ್ದೇವೆ. ಇದು ನಮ್ಮ ಅಭಿಪ್ರಾಯ ಅಲ್ಲ, ಇಡೀ ಕನ್ನಡಿಗರ ಮತ್ತು ಬಳ್ಳಾರಿ ನಗರದಲ್ಲಿ, ಬಳ್ಳಾರಿ ಜಿಲ್ಲೆಯಲ್ಲಿರುವ ಸಮಸ್ತ ಕನ್ನಡಿಗರ ಕೂಡ ಇದು ಒಂದು ವಾದವಾಗಿದೆ. ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಶಾಸಕರು ಗಮನ ಕೊಡಬೇಕು. ಗಮನ ಕೊಡುತ್ತೀರಿ ಅಂತ ನಂಬಿಕೆಯಿಂದ ಈ ಒಂದು ಪ್ರಕರಣವನ್ನು ತಮ್ಮ ಗಮನಕ್ಕೆ ತರಲು ಬಯಸುತ್ತಿದ್ದೇನೆ.